Hello, welcome back to ನಮ್ಮ ಚಾನಲ್ Geetha Hearts. ಇವತ್ತಂತೂ ನಾನು ತುಂಬಾ ಸಿಂಪಲ್ಲಾಗಿ ಮನೇಲೇ ಮಟನ್ ಪಲಾವ್ ಹೇಗೆ ಮಾಡ್ಕೊಳೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ಮಟನ್ ಬಿರಿಯಾನಿ ಮಾಡೇ ಮಾಡ್ತೀರಾ, ಈ ಥರ ಒಂಥರ ಮಟನ್ ಪಲಾವ್ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಸಿಂಪಲ್ ಆ್ಯಂಡ್ ಟೇಸ್ಟಿ ಅಂತ ಹೇಳ್ಬೋದು. ಇದಕ್ಕೆ ತುಂಬ items ಏನು ಬೇಕಾಗಿಲ್ಲ, ಮನೇಲಿರೋ ಐಟಮ್ಸಲ್ಲೇ ನಾವು ಮ ಬೆಸ್ಟ್ ಮಟನ್ ಪಲಾವ್ ಮಾಡ್ಕೊಬೋದು. ನಾನು ಇಲ್ಲಿ ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಈರುಳ್ಳಿಯಷ್ಟು ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಯಾವುದೇ ಥರ ಕಟ್ ಮಾಡಿ ಹಾಕ್ಕೊತಾ ಇಲ್ಲ, ಯಾಕಂದರೆ ನಾವು ಈಗ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಇದು ಮಟನ್ ಪಲಾವ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಈರುಳ್ಳಿನ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲ ಆಲ್ರೆಡಿ ಮಟನ್ನ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಅದು ಕೂಗಾದಮೇಲೆ ಸ್ವಲ್ಪ ಅದಕ್ಕೆ ಮಟನ್ ಮಸಾಲೆ ಮತ್ತು ಮೊಸರು ಹಾಕಿ ಮಿಕ್ಸ್ ಮಾಡಿಡಬೇಕು. ಅದು ಒಂದು ಐದು ನಿಮಿಷ ಮಿಕ್ಸ್ ಮಿಕ್ಸ್ ಮಾಡಿಟ್ಟರೆ ಸಾಕು, ನಿಮಗೆ ಈ ಥರ ಆಗುತ್ತೆ, ಮಟನ್ ಗ್ರೇವಿ ಥರ ಬರುತ್ತೆ. ಸೊ ಇವಾಗ ನಾನು ಅದಕ್ಕೆ ಆಲ್ರೆಡಿ ಇದು ಮಟನ್ ಬೆಂದಿದೆ. ಸೊ ಇದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಲ್ರೆಡಿ ನೀವು ನೋಡ್ತಾ ಇದ್ದಂಗೆ ಗೊತ್ತಾಗ್ತದೆ ತುಂಬಾ ಕಲರ್ಫುಲ್ ಆಗಿದೆ. ಇದು ಸ್ವಲ್ಪ ಚೆನ್ನಾಗಿ ಆ ಎಣ್ಣೆಲಿ ಫ್ರೈ ಆಗಲಿ. ನಾನು ಇದಕ್ಕೆ ನಾನು ಇವಾಗ ಒಂದು ಪೌಡರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಜೀರಿಗೆ, ಸೋಂಪು ಮತ್ತು ಚಕ್ಕೆ ಲವಂಗ ಅದು ಕುಟ್ಬಿಟ್ಟು ಪೌಡ್ರು ಮಾಡ್ಕೊಬೇಕು. ಸೊ ಅದು ಪೌಡ್ರು ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ನಿಮಗೆ ಮಟನ್ ಬಿರಿಯಾನಿ ಮಸಾಲೆ ಏನೂ ಹಾಕ್ಕೊತಾ ಇಲ್ಲ, ಯಾಕಂದರೆ ಇದು ಮಟನ್ ಪಲಾವ್ ಆಗಿರೋದ್ರಿಂದ ಸಿಂಪಲ್ಲಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಕೊಬೋದು ಅಂತ. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ನಾನೇನು ಮಟನ್ ಫಸ್ಟೇ ಮೊಸರಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ, ಅದರದ್ದು ಸ್ವಲ್ಪ ನೀರಿತ್ತು, ಆ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ದಂಗೆ ತುಂಬ ಕಲರ್ಫುಲ್ ಗ್ರೇವಿ ಆಗಿದೆ. ಇದಕ್ಕೆ ನಾನು ಇಲ್ಲಿ ಎರಡು ಗ್ಲಾಸಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಸೊ ಎರಡು ಗ್ಲಾಸಿಗೆ ನೀವು ಸರಿಸಮವಾಗಿ ನಾಲ್ಕು ಗ್ಲಾಸ್ ತೊಗೊಳ್ಳಿ, ಯಾಕಂದರೆ ಮಟನ್ನು ಸ್ವಲ್ಪ ಉದುರು ಉದುರು ಆದರೆ ತುಂಬ ಚೆನ್ನಾಗಿರೋದು. ಆಮೇಲೆ ಮಟನ್ ಸ್ವಲ್ಪ ಬೇಯಬೇಕಾದ್ರೆ ನೀರು ಸಹ ಕಮ್ಮಿ ಆಗುತ್ತೆ, ಹಂಗಾಗಿ ನಾಲ್ಕು ಗ್ಲಾಸ್ ಕರೆಕ್ಟಾಗಿ ತೊಗೊಬೇಕು. ಇಲ್ಲಿ ನಾನು ಖಾರಕ್ಕೋಸ್ಕರ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಅದೆಲ್ಲ ಆದಮೇಲೆ ನಾನಿಲ್ಲಿ ಎರಡು ಗ್ಲಾಸಷ್ಟು ನಾನು ಅಕ್ಕಿ ತೊಗೊಂಡಿರೋದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಅದನ್ನು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ಆಗೋಷ್ಟು ನಾವು ಅದರಲ್ಲೇ ಫ್ರೈ ಮಾಡಬೇಕು, ಮಿಕ್ಸ್ ಮಾಡಬೇಕು. ಏನಕ್ಕಂದರೆ ಇಲ್ಲಿ ಮಟನ್ ಪಲಾವ್ ಆಗಿರೋದ್ರಿಂದ ತುಂಬಾ ಟೇಸ್ಟ್ ಬರಬೇಕು ಅಂದರೆ ನಾವು ಅಕ್ಕಿ ಸ್ವಲ್ಪ ಬಾಡಿಸ್ಕೊಬೇಕು. ಅದೇ ಮಸಾಲೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಇವಾಗಲೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಸೊ ಇವಾಗಲೇ ಉಪ್ಪು ಹಾಕೊಂಡ್ಮೇಲೆ ನಾನು ಇಲ್ಲಿ ಬಿಸಿನೀರು ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ನಾನಿಲ್ಲಿ ಮಾಮೂಲಿ ವಾಟರ್ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ನೀವು ಬಿಸಿನೀರು ಹಾಕೋದ್ರಿಂದ ನಮಗೆ ಬೇಗನೂ ಸಹ ಮಟನ್ ಪಲಾವ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ನಾಲ್ಕು ಗ್ಲಾಸ್ ಆಗೋಷ್ಟು ನಾನು ನೀರು ತೊಗೊಂಡಿದ್ದೀನಿ. ಸೊ ಇವಾಗ ನಾನು ನೀರು ಹಾಕಿ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ಯಾಕಂದರೆ ಒಂದೆರಡು ಕುದಿಯಷ್ಟು ಚೆನ್ನಾಗಿ ಕುದ್ರೆ ನಾವು ಆಮೇಲೆ ದಮ್ ಕೊಟ್ಬೋದು. ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ನಾನು ಉಪ್ಪು ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಅದೆಲ್ಲ ನಾನು ಪ್ಯಾ ದಮ್ ಕಟ್ಟಾದಮೇಲೆ ಯಾವುದೇ ಥರ ನಾನು ಇಲ್ಲಿ ಉಪ್ಪು ಹಾಕೋದಿಲ್ಲ. ಸೊ ಇಲ್ಲಿ ಒಂದು ಎರಡು ನಿಮಿಷ ಬಿಟ್ಟು ನೋಡಿದ್ರೆ ನಿಮ್ಗೆ ಇಲ್ಲಿ ಕುದೀತಾ ಇದೆ, ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ, ಯಾಕಂದರೆ ಸೊ ಸ್ವಲ್ಪ ಕೆಳಗಡೆ ಅಂಟಾಗಿ. ಸೊ ನಾನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿರ್ತೀನಿ, ಯಾಕಂದರೆ ಅದು ಸ್ವಲ್ಪ ಇನ್ನೂ ನೀರಿದೆ, ಅದು ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಸೊ ಈಗ ಎರಡು ನಿಮಿಷ ಕ್ಲೋಸ್ ಆದಮೇಲೆ ನೋಡಿ ಆಲ್ಮೋಸ್ಟ್ ನೀರೆಲ್ಲ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆಗೋಷ್ಟು ಮಟನ್ ಪಲಾವ್ ರೆಡಿ ಆಗಿದೆ. ಇನ್ನು ಫಿಫ್ಟೀನ್ ಮಿನಿಟ್ಸು ನಾವು ದಮ್ ಕಟ್ಬಿಟ್ರೆ ಸಾಕು, ಮಟನ್ ಪಲಾವು ಒಂಥರ ಉದುರು ಉದುರಾಗಿ ಚೆನ್ನಾಗಾಗುತ್ತೆ. ನಾನಿಲ್ಲಿ ಜೀರಾ ರೈಸ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಜೀರಾ ರೈಸು ತುಂಬ ಚೆನ್ನಾಗಿರುತ್ತೆ. ಇದು ಜೀರಾ ಬಾಸುಮತಿ ರೈಸ್ ಅಂತ ಸಿಗುತ್ತೆ. ನೀವು ಆಪ್ಷನಲ್ಲಿ ಯಾವ ರೈಸ್ ಬೇಕಾದರೂ ಹಾಕೊಬೋದು. ಇಲ್ಲಿ ನಾನು ಚಪಾತಿ ಮಾಡೋ ಪ್ಯಾನ್ ಇಟ್ಟು ಸೊ ನಾನು ಇಲ್ಲೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ದಮ್ ಕಟ್ತೀನಿ. ಸೊ ದಮ್ಮೆಲ್ಲ ಆದಮೇಲೆ ಎಷ್ಟು ಪರ್ಫೆಕ್ಟಾಗಿ ಮಟನ್ ಬಿರಿಯಾನಿ ಬಂದಿದೆ ಅಂದರೆ ಪರ್ಫೆಕ್ಟಾಗಿದೆ ಅಂತ ಹೇಳ್ಬೋದು. ಸಾರಿ, ಮಟನ್ ಪಲಾವು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Bye bye.